மா ಅತಿಯಿಂದ ಮುಂದಿನ ಈ ಶುಭ ಸಂಜೆಯಲ್ಲಿ ಈ ಒಂದು ತೂಗು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ತೂಗು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ ಈ ಒಂದು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ ಅನ್ನೋದಕ್ಕಿಂತ ವಾರ್ಷಿಕವಾಗಿ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಸಮಾಜದ ಕೆಲಸವನ್ನು ಸಂಘಟಿಸೋದು ಜೊತೆಗೆ ಇಲ್ಲಿ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಮತ್ತು ವಿವಿಧ ಭಾಗಗಳಲ್ಲಿ ನಡೀತಕ್ಕಂಥ ಜಾತ್ರಾ ಮಹೋತ್ಸವಗಳು ಒಂದು ಪುಣ್ಯಕ್ಷೇತ್ರಗಳ ಕಾರ್ಯಗಳು ಅಮಾವಾಸ್ಯೆ ಹುಣ್ಣಿಮೆ ಮತ್ತು ಇನ್ನಿತರೆ ಕೆಲ ಮಾಹಿತಿಗಳನ್ನು ಒಳಗೊಂಡಂಥ ಸಂಪೂರ್ಣ ಮಾಹಿತಿ ಹೊಂದಿರುವಂಥ ಒಂದು ಪಂಚಾಂಗ ವ್ಯವಸ್ಥೆಯನ್ನು ಒಂದು ಚಿಕ್ಕದಾಗಿ ಮುದ್ರಿಸಿ ಎಲ್ಲ ಒಂದು ಸಮಾಜದ ಬಾಂಧವರಿಗೆ ಮತ್ತು ಸಮಾಜಕ್ಕೆ ಒಂದು ಮಾಹಿತಿಯಾಗಿ ಒದಗಿಸಬೇಕನ್ನೋ ಒಂದು ದುರುದ್ದೇಶದಿಂದ ಈ ಒಂದು ಈಶ್ವರ ದೂರದೃಷ್ಟಿಯನ್ನು ಇಟ್ಟುಕೊಂಡು ಇವರೇ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಇದು ಒಂದು ನೆಚ್ಚಿನ ಕಾರ್ಯಕ್ರಮ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯಿಂದ ನಾನಾ ಕಾರ್ಯಕ್ರಮಗಳಲ್ಲಿ ಇಲ್ಲಿ ಮಾನವೀಯ ಭಾಗದಲ್ಲಿ ಏನೇ ಅಂದರೆ ಪ್ರತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂಥ ಕಾರ್ಯಕ್ರಮಕ್ಕೆ ಜೀವವನ್ನು ತುಂಬುವಂಥ ಕೆಲಸ ಮಾಡ್ತಿದ್ದಾರೆ ಈ ಹಿಂದೆ ಅಂದರೆ ನಿನ್ನೆ ದಿನ ನಡೆದಂಥ ತುಂಗಭದ್ರ ಅಭಿಯಾನದಲ್ಲಿ ಕೂಡ ಈ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದವರು ಸಾಕಷ್ಟು ಶ್ರಮವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಕೂಡ ಮಾಡಿದರು ಅದೇ ರೀತಿ ಇಲ್ಲಿ ಇನ್ನು ಕೆಲವು ಕಾರ್ಯಕ್ರಮಗಳು ಕೂಡ ಮಾಡುವಂಥ ಒಂದು ಅವರ ಹತ್ರ ಇಚ್ಛೆ ಕೂಡ ಇದೆ ಈ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವಂಥ ಕೆಲಸ ಪ್ರತಿಭಾ ಪುರಸ್ಕಾರವನ್ನು ಮಾಡೋದು ಸಾಮಾಜಿಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವಂಥದ್ದು ಅದರಲ್ಲಿ ಇದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ತೂಗು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ ಇವತ್ತು ದಿನ ದಿನನೇ ಮಾಡಬೇಕಾಗಿತ್ತು ಅಭಿಯಾನಕ್ಕೋಸ್ಕರ ಅವರು ಇವತ್ತಿನ ದಿನ ಎರಡನೇ ತಾರೀಕಿಗೆ ಮುಂದೆ ಇವತ್ತು ಇದ್ದಾರೆ ಸೊ ಇಂಥ ಕಾರ್ಯಕ್ರಮಗಳು ಸತತವಾಗಿ ನಡೀತಾ ಇರಲಿ ಆಮೇಲೆ ಈ ಒಂದು ಮಹಾಸಭಾದ ಕಾರ್ಯ ಎಲ್ಲರಿಗೂ ಮಾದರಿಯಾಗಿರುವಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಒಂದು ಯಾರು ಮಾತಾಡ್ತೀನಿ ಆಗಿರ್ತಕ್ಕಂಥ ಶ್ರೀ ಸಿದ್ಧಲಿಂಗಪ್ಪ ವಕೀಲರು ಅವ್ರ ಕಡೆಯಿಂದ ಇವತ್ತು ಅತಿಭಾತಿ ವಿಷಯ ಮಹಾಸಭಾದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕೆಲವು ಬಿಡುಗಡೆ ಮಾಡಿಸಿದ್ವಿ ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತೇನಂದರೆ ವಿಶೇಷತೆ ಏನಪ್ಪ ಅಂದರೆ ನಮ್ಮ ನಮಗೆ ಅಡಿಯಾಳಾಗಿ ನಮಗೆ ಬೆನ್ನೆಲವಾಗಿ ಬಿದ್ದು ಈ ಪೊಲೀಸ್ ಸ್ಟೇಷನ್ನಲ್ಲಿ ಏನೇ ಸಮಸ್ಯೆಗಳಾದವ ನಮಗೆ ನೃತ್ಯ ನಿಂತ್ಕೊಂಡು ಕಾನೂನು ಹಿಂಗಾಗೈತಪ್ಪ ಅಂಥೇಳಿ ನಮಗೆಲ್ಲರಿಗೂ ಮಾಹಿತಿ ನೀಡಿ ಹಾಗೆ ಯಾವುದೇ ಒಂದು ಸಾಮಾಜಿಕ ಒಂದು ತೊಂದರೆ ಸಾಮಾಜಿಕ ಒಂದು ತೊಂದರೆ ಆಗಿ ಮುಂದೆ ನಿಂತ್ಕೊಂಡು ನಮಗೆ ಗೈಡೆನ್ಸ್ ಮಾಡಿದವರು ನಮ್ಮ ಕಾರ್ಡ್ಲು ಸುಗ ಪಡೋ ಈವಾಗೆ ಫೋನ್ ಮಾಡಿದೆ ಅಂತ ತಮ್ಮ ಅವ್ರ ಜೊತೆಗೆ ಇವತ್ತು ಮುಂಜಾನೆ ಫೋನ್ ಮಾಡಿದಾಗ ಅದು ತಮ್ಮ ನಮಗೆ ಅಪೋಷನ್ ಆಗಿತ್ತು ಭಾಳ ಸಂತೋಷ ಆಯಿತು ಅದೇ ದಿವಸನೇ ನಾವು ಇವತ್ತು ಕ್ಯಾಲೆಂಡರ್ ಬಿಡುಗಡೆ ಇತ್ತು ನಾನು ಸಿದ್ಧಿಗಾರಿಗೆ ಕೇಳಿದೆ ಹೆಂಗ್ರೆ ಈ ಸಾರಿ ಮತ್ತೆ ನಮ್ಮ ಆರ್ಥಿಕ ಕರೆಸಿ ಗೌರವ ಸನ್ಮಾನ ಮಾಡಿಬೋದು ಅವರು ಎಲ್ಲ ತಮ್ಮ ಎಲ್ಲ ಸದಸ್ಯರುತ್ತಾರೆ ಅವರಿಗೂ ಸುಗಪ್ಪಣ ಇದು ಏನು ಅಂತ ಗೊತ್ತಾಗತ್ತೆ ಅದಕ್ಕೆ ಇವತ್ತು ವಿಶೇಷವಾಗಿ ಸುಗಪ್ಪಣವರು ಕಾರಣ ಸುಗಪ್ಪಣವನ್ನು ಕರೆಸಿ ಸನ್ಮಾನ ಮಾಡಿ ಅವರಿಗೆ ದೇವರು ಆಯುಧ ಮತ್ತು ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಧಿಕಾರವನ್ನು ಸಂಪಾದಿಸಿ ರೂಪಾಯಿ ರೂಪಾಯಿಯನ್ನು ನೀಡಲಿ ಅಂತ ಕೇಳ್ತಾ ಅದೇ ರೀತಿ ನಮ್ಮ ನೆಚ್ಚಿನ ಸಹೋದರು ಮಾನವೀಯ ಟಿ ಒ ತಾಲೂಕು ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಶರಣಸ್ವೂರವರು ಅವರು ಏನಪ್ಪ ಅವ್ರು ಏನು ಪರಿಸ್ಥಿತಿ ಎಲ್ಲರಿಗೂ ಕೇಳಕ್ಕಂಥ ಏನಪ್ಪ ಇದಕ್ಕು ಮೊನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಬಹುಶಃ ನಾನು ಕೂಡ ಬಹಳಷ್ಟು ಜನ ಅಧಿಕಾರಿಗಳು ತಿಂದಿದ್ದೀನಿ ಆದರೆ ಈ ಒಂದು ಕಾಳಜಿ ಜನಪರ ಕಾಳಜಿಗಳು ಆ ಜನಪರ ಕಾಳಜಿ ಹಳ್ಳಿಗಳಿಗೆ ಹೋಗಿ ಗುಡ್ಲಿಗಳಲ್ಲಿ ಹೋಗಿ ಅವರು ಕೂಡ ಒಂದು ದೊಡ್ಡ ಫ್ಯಾಮಿಲಿ ಬಂದಂಥವ್ರು ಅಂಥವ್ರು ಒಂದು ನೈಜ ಕಾಳಜಿ ಬಡವರ ಬಗ್ಗೆ ಏನು ಕಾಳಜಿ ಐತೆ ಈ ಪೋಲಿಯೋದ ಏನು ಒಂದು ಒಂದು ಅದ್ರ ಬಗ್ಗೆ ಮಾಹಿತಿಯನ್ನು ನೀಡಿ ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಆ ಒಂದು ಬದುಕಲ್ಲಿ ಹೋಗಿ ಗೋಲಿ ಹಾನಿಯನ್ನು ಹಾಕಿಸಿ ಮುಂದೆ ಈ ಒಂದು ಮಹಾಮಾರಿ ವಿಶ್ವದಿಂದ ತಲಗುಲಿ ಅನ್ನೋ ಒಂದು ಸಂದೇಶದಿಂದ ಹೋಗಿದ್ದು ಮತ್ತು ಪ್ರತಿ ಸಲ ಇಡೀ ಯಾವುದೇ ವಿಚಾರ ಬಂದಾಗ ಸಾಮಾಜಿಕ ವಿಚಾರ ಬಂದಾಗ ಹಿಂದೆ ಮುಂದೆ ನೋಡಲಾರದೆ ತಲು ಮನ ಸಹಾಯ ಮಾಡಿತ್ತು ಆ ಉದ್ದೇಶಕ್ಕೆ ಅದು ಸಮಾಜಕ್ಕೆ ಏನು ಒಂದು ಕೊಡುಗೆ ಅದು ಹಳೆದ ಸೇವನೆ ಆಗಿರ್ಬೋದು ಆನೆ ಸೇವೆಯಾಗಿರ್ಬೋದು ಕೊಡುಗೆ ಕೊಡುಗೆರೋದು ಅದು ನಿಸ್ವಾರ್ಥ ಸೇವೆ ಇರುತ್ತಾ ಆ ನಿಸ್ವಾರ್ಥ ಸೇವೆಗೆ ನಾವು ಒಂದು ಬೆಲೆ ಕೊಡಬೇಕು ಒಂದು ಗೌರವ ನೀಡಬೇಕು ಆ ಒಂದು ಇವರಿಗೆ ಮೂಡಿದವ್ರಿಗೆನೋ ಒಂದು ಆತ್ಮಸಂತೃಪ್ತಿ ಆಗುತ್ತೆ ಆ ಒಂದು ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನಿವತ್ತ ನಮ್ಮ ಶರಣೋತ್ಸವ ಉತ್ಸವರಿಗೆ ಇವತ್ತು ಸನ್ಮಾನ ಏರ್ಪಡಿಸಿ ಮುಂದಿನ ದಿನ ಅವರಿಗೂ ಕೂಡ ಇನ್ನೂ ಹೆಚ್ಚಿನ ಅಧಿಕಾರ ದೊರಕಲಿ ಸಮಾಜಕ್ಕೆ ಅತಿ ಹೆಚ್ಚಿನ ಕೊಡುಗೆ ಅವರಿಂದ ಆಗುತ್ತೆ ಅಂತ ನನ್ನ ಒಂದು ಬಯಕೆ ಮತ್ತು ಈಗ ಮುಖ್ಯವಾದ ಘಟ್ಟ ಏನಪ್ಪ ಅಂದರೆ ನಮ್ಮ ದೂರ್ನಾಗಿರ್ತಾ ಯಾಕೆ ಇರ್ತಕ್ಕಂಥ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಅಡ್ವೊಕೇಟ್ ಕಡೆಯಿಂದ ಈಗ ಈ ಮಾವಿ ತಾಲೂಕಿನಲ್ಲಿ ಯಾರೇ ಆಗಲಿ ಸದಸ್ಯತ್ವ ಅಭಿಯಾನಕ್ಕೆ ನೀವು ಯಾರಿಗೂ ಸದಸ್ಯರಿಗೆ ನಮ್ಮ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಇನ್ನೊಬ್ಬರಲ್ಲಿ ಯಾರಿಗೆ ಆಗಲಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ ನೇರವಾಗಿ ನಿಮಗೆ ಒಂದು ಸ್ಕ್ಯಾನರ್ ಕೊಡ್ತೀವಿ ಆ ಸ್ಕ್ಯಾನರ್ ಮುಖಾಂತರ ನೀವು ದುಡ್ಡು ತಿನ್ನ ಮಾಡ್ರೆ ನೇರವಾಗಿ ಅಖಿಲ ಭಾರತೀಯ ವಿಷಯ ಮಹಾಸಭಾದ ಅಕೌಂಟ್ ಜಮಾ ಆಗುತ್ತೆ ಅದರ ಯು ಟಿ ಆರ್ ನಂಬರ್ನ ಒಂದು ಜೆರಾಕ್ಸ್ ಕಾಪಿ ಕೊಟ್ಟು ಒಂದು ಆಧಾರ್ ಕಾರ್ಡ್ ಒಂದು ಫೋಟೋ ಎರಡು ಫೋಟೋ ಬಿಟ್ಟರೆ ನಿಮಗೆ ನೇರವಾಗಿ ಎಂಟು ದಿವಸದಲ್ಲಿ ನಿಮ್ಮ ಕಾರ್ಡು ನಿಮ್ಮ ಮನೆ ಕಂದು ಆಫಿಗೆ ಕಾರ್ಯಕ್ಕೆ ಬರ್ತದೆ ನಿಮಗೆ ಒಂದು ವಸತಿ ನೀವು ಅದನ್ನು ನೇರವಾಗಿ ನೀವು ಅದನ್ನು ಪಡ್ಕೊಬೋದು ನೀವು ಇದಕ್ಕೆ ನಾವು ನೀವು ಯಾವಾಗ ನೀವು ಅದನ್ನು ಸ್ಕ್ಯಾನರ್ನ ಯೂಸ್ ಮಾಡ್ಕೊಂಡು ನೀವು ಪೇಮೆಂಟ್ ಮಾಡಿದರೆ ಅದನ್ನು ಯು ಟಿ ಆರ್ ನಂಬರ್ ತೊಗೊಬೋದು ಫೋಟೋ ಮತ್ತು ಆಧಾರ್ ಕಾರ್ಡ್ ನಮ್ಮ ಆಫೀಸ್ನೇ ಒಂದು ಅಪ್ಲಿಕೇಶನ್ ಇದೆ ಆ ಅಪ್ಲಿಕೇಶನ್ ತುಂಬಿ ಕಳಿಸಿದ್ರೆ ನಾವು ಪ್ರತಿ ವಾರ ಕೂಡ ನಾವು ಅವ್ರನ್ನ ಮುಖ್ಯ ಕಚೇರಿಗೆ ಕಳಿಸಿ ಅಲ್ಲಿಂದ ಬಂದಿರತಕ್ಕಂಥ ಕಾರ್ಡುಗಳನ್ನು ನಮ್ಮ ಆಫೀಸ್ ಮೇಲೆ ನೀವು ಎಂಟ್ರಿ ನಂತರ ತಗೊಂಡು ಹೋಗೋದು ಆ ಒಂದು ಈ ಸದಸ್ಯತ್ವಕ್ಕೆ ಹೆಚ್ಚಿನ ಒಂದು ಸದಸ್ಯತ್ವ ಆಗಲಿ ಅನ್ನೋ ಒಂದು ಸದುದ್ದೇಶದಿಂದ ಅಖಿಲ ಭಾರತ ವಿಷಯ ಮಹಾಸಭಾ ತಾಲೂಕು ಘಟಕ ಇದನ್ನು ನೂತನವಾಗಿ ಜಾರಿಗೆ ತಂದರೆ ಇದರ ಸದುಪಯೋಗ ಸಾರ್ವಜನಿಕರು ಪಡ್ಕೋಬೇಕಾಗಿ ನಾನು ನಂತಿಸ್ತೇನೆ ಈಗ ಆ ಒಂದು ಕಾರ್ಯಕ್ರಮವನ್ನು ನಮ್ಮ ಹಿರೇಗಟ್ಟಿ